ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends, ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ತುಂಬ ರುಚಿಯಾಗಿರೋವಂಥ ಹೋಟೆಲ್ ಸ್ಟೈಲಿಯ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಯಾವ ರೀತಿ ಉಪ್ಪಿಟ್ಟು ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬಾ ರುಚಿ ಇರುತ್ತೆ. ಉಪ್ಪಿಟ್ಟು ತಿನ್ನಲ್ಲ ಅನ್ನೋರು ಸಹ ಈ ರೀತಿ ಮಾಡಿಕೊಟ್ರೆ ತುಂಬಾ ಖುಷಿಯಾಗಿ ತಿಂತಾರೆ. ಮೊದಲಿಗೆ ತರಕಾರಿಗಳನ್ನೆಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಯಾವೆಲ್ಲ ತರಕಾರಿಗಳನ್ನ ತೊಗೊಂಡಿದ್ದೀನಿ ಅಂತ ನೋಡೋದಾದರೆ ಹುಳ್ಳಿಕಾಯಿ, ಕ್ಯಾರೆಟು, ಬಟಾಣಿ ಜೊತೆಗೆ ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಹಾಕೋದ್ರಿಂದ ಉಪ್ಪಿಟ್ಟಿಗೆ ತುಂಬಾ ರುಚಿ ಇರುತ್ತೆ, ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ತರಕಾರಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ತರಕಾರಿ ಬೇಯೋಷ್ಟ್ರೊಳಗಡೆ ರವೆನ ಹುರ್ಕೊಬೇಕಾಗುತ್ತೆ. ನಾನಿಲ್ಲಿ ಉಪ್ಪಿಟ್ಟು ರವೆನ ತೊಗೊಂಡಿದ್ದೀನಿ. ಕೆಲವೊಬ್ಬರು ಬನ್ಸಿ ರವೆನಲ್ಲೂ ಉಪ್ಪಿಟ್ಟನ್ನ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಉಪ್ಪಿಟ್ಟು ರವೆನ ತೊಗೊಂಡಿದ್ದೀನಿ. ನೋಡಿ, ಕೆಲವೊಬ್ರಿಗೆ ಎಷ್ಟು ರವೆ ಹಾಕಿದ್ರೆ ಮನೆಯಲ್ಲಿ ಎಷ್ಟು ಜನಕ್ಕೆ ಅಳತೆ ಅಂತ ಗೊತ್ತಾಗೋದಿಲ್ಲ ಅಲ್ವಾ? ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನನಗೆ ಇದನ್ನು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ಈ ಗ್ಲಾಸ್ ಅಳತೆನಲ್ಲಿ ಒಬ್ಬರು ತಿನ್ನುವಷ್ಟು ರವೆ ಬರುತ್ತೆ. ಸೊ ಹಂಗಾಗಿ ನಮ್ಮ ಮನೆಯಲ್ಲಿ 4 ಜನ ಇರೋದ್ರಿಂದ ನಾನಿಲ್ಲಿ ಈ ಗ್ಲಾಸ್ ಅಳತೆನಲ್ಲಿ 4 ಗ್ಲಾಸ್ನ ತೊಗೊತಾ ಇದ್ದೀನಿ. ಸೊ ಹಂಗಾಗಿ ಈ ಥರ ಒಂದು ಗ್ಲಾಸ್ ಅಳತೆನ ಇಟ್ಕೊಳ್ಳಿ. ಇನ್ ಕೇಸ್ ಏನಾದರೂ ಮನೆಯಲ್ಲಿ ಉಪ್ಪಿಟ್ಟು ಇಷ್ಟಪಟ್ಟು ತಿಂತಾರೆ, ಜಾಸ್ತಿ ತಿಂತಾರೆ ಅಂದರೆ ಇನ್ನೊಂದು ಅರ್ಧ ಗ್ಲಾಸಷ್ಟು ನೀವು ಎಕ್ಸ್ಟ್ರಾ ತೊಗೊಬೋದು. ನಾನಿಲ್ಲಿ 4 ಗ್ಲಾಸು ಜೊತೆಗೆ ಇನ್ನೊಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಟೋಟಲಾಗಿ 4.5 ಗ್ಲಾಸ್ ಅಳತೆನಲ್ಲಿ ರವೆನ ತೊಗೊಂಡಿದ್ದೀನಿ. ಸೊ ಈ ಥರ ಒಂದು ಅಳತೆನಲ್ಲಿ ನೀವು ಉಪ್ಪಿಟ್ಟನ್ನ ಮಾಡ್ಕೊಬೋದು. ರವೆನ ಒಂದು 2-3 ನಿಮಿಷ ಹುರ್ಕೊಬೇಕಾಗತ್ತೆ. ರವೆ ಹುರಿಯುವಾಗ ನೀವು ಲೋ ಫ್ಲೇಮ್ನಲ್ಲಿ ಸ್ಟವ್ನ ಇಟ್ಕೊಬೇಕಾಗತ್ತೆ. ಉರಿ ಜಾಸ್ತಿ ಕೊಟ್ಟು ರವೆನ ಹುರಿಯೋದಕ್ಕೆ ಹೋಗಬಾರ್ದು. ರವೆ ಹುರಿಯುವಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಷ್ಟು ಕಲರ್ ಬಂದಾಗ ನೀವು ಆಫ್ ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ಜಾಸ್ತಿ ಏನು ಹುರ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಈ ಕಡೆ ಆಗಿದೆ. ಒಂದು ಪ್ಲೇಟಲ್ಲಿ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ತರಕಾರಿ ಬೇಯ್ತಿದೆ. ನೋಡಿ, ನಾವು ತರಕಾರಿ ಬೇಯುವಾಗಲೇ ನೀರನ್ನು ಜಾಸ್ತಿ ಇಟ್ಕೊಬೇಕು. ಯಾಕೆಂದರೆ ಈ ನೀರನ್ನೇ ಉಪ್ಪಿಟ್ಟಿಗೆ ಹಾಕೊತೀವಿ ಅಲ್ವಾ, ಹಾಗಾಗಿ ಮತ್ತೆ ಏನು ಸಪ್ರೇಟಾಗಿ ನೀರನ್ನೆಲ್ಲ ಕುದಿಸ್ಕೊಳ್ಳೋದಕ್ಕೆ ಹೋಗೋದು ಬೇಡ. ಈಗ ನೆಕ್ಸ್ಟು ತರಕಾರಿನೂ ಬೆಂದಾಗಿದೆ, ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಒಂದು ಕಡಾಯಿನಲ್ಲಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಬೇಕು. ಎಣ್ಣೆ ಕಾದ ನಂತರ ಸಾಸಿವೆ, ಕಡಲೆಬೇಳೆ, ನಾನು ಸಾಮಾನ್ಯವಾಗಿ ಹೆಸರುಬೇಳೆನೂ ಸಹ ಹಾಕ್ಕೊತೀನಿ. ನೀವು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಬೋದು. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೇ ಈರುಳ್ಳಿನ ಹಾಕ್ಕೊಂಡಿರೋದು, ಜಾಸ್ತಿ ಏನು ಹಾಕೋ ನೆಸೆಸಿಟಿ ಇರೋದಿಲ್ಲ. ಉಪ್ಪಿಟ್ಟಿಗೆ ಒಂದು ಈರುಳ್ಳಿನೇ ಹಾಕಿದ್ರೆ ಸಾಕಾಗುತ್ತೆ.
ನೋಡಿ, ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ನಾನು ಮೊನ್ನೆ ಬಜ್ಜಿ ಏನೋ ಮಾಡಿದ್ದೆ, ಸೊ ಹಂಗಾಗಿ ಆ ಎಣ್ಣೆ ಇತ್ತಲ್ವ, ಆ ಎಣ್ಣೆನ ಹಾಕಿದ್ದೀನಿ, ಅದಕ್ಕೆ ಎಣ್ಣೆ ಕಲರ್ ಆ ಥರ ಇದೆ. ನೆಕ್ಸ್ಟ್ ಇಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಹುರ್ಕೊಬೇಕು. ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ ಅಂದಮೇಲೆ ನಾವೇನು ಮಾಡಬೇಕು, ತರಕಾರಿ ಬೆಂದಿರೋವಂಥ ತರಕಾರಿ ಜೊತೆಗೆ ನೀರು ಇದಿಷ್ಟನ್ನು ಸಹ ಹಾಕ್ಕೊತಾ ಇದ್ದೀನಿ. ಇನ್ನು ನೀರೂ ಅಷ್ಟೇ, ನೀವು ಯಾವ ಥರ ಅಳತೆನಲ್ಲಿ ಅಂದರೆ ಒಂದು ಗ್ಲಾಸ್ ರವೆಗೆ 2 ಗ್ಲಾಸಷ್ಟು ನೀರನ್ನು ಇಟ್ಕೊಳ್ಳಿ. ಜೊತೆಗೆ ಇನ್ನೂ ಒಂದು 2-3 ಗ್ಲಾಸ್ ಎಕ್ಸ್ಟ್ರಾನೇ ಹಾಕ್ಕೊಳ್ಳಿ. ಆ ಅಳತೆನಲ್ಲಿ ನೀವು ಮಾಡ್ಕೊಬೋದು. ಸೊ ನೋಡಿ, ಈಗ ಆಲ್ರೆಡಿ ನೀರು ಕುದ್ದಿರೋವಂಥ ನೀರನ್ನೇ ಹಾಕಿರೋದ್ರಿಂದ ಹಿಂದೆಯೇ ನೀರು ಮಳ್ಳುತ್ತೆ. ಸೊ ಹಂಗಾಗಿ ಜಾಸ್ತಿ ಹೊತ್ತೇನು ಟೈಮ್ ತೊಗೊಳ್ಳೋದಿಲ್ಲ. ನೀರು ಕುದಿಯುವಾಗಲೇ ಉಪ್ಪನ್ನು ಹಾಕೊಂಡ್ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವೇನು ಮಾಡಬೇಕು, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ನಿಧಾನವಾಗಿ ರವೆನ ಹಾಕ್ಕೊತಾ ಬರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಉರಿ ಜೋರಾಗಿ ಕೊಡಬೇಡಿ. ಮತ್ತಿನ್ನು ರವೆ ಹಾಕುವಾಗ ಇನ್ನೊಂದು ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಆ ರೀತಿ ಮಾಡಿದಾಗ ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ಇನ್ ಕೇಸ್ ನೀವೇನಾದರೂ ಬರೀ ರವೆನೇ ಹಾಕ್ತಾ ನೀವು ಈ ರೀತಿ ಮಿಕ್ಸ್ ಮಾಡಲಿಲ್ಲ ಅಂದರೆ ಗಂಟಾಗುವಂಥ ಸಾಧ್ಯತೆ ಇರುತ್ತೆ. ಉರಿ ಯಾವ ಕಾರಣಕ್ಕೂ ಜಾಸ್ತಿ ಕೊಡಬಾರ್ದು. ಲೋ ಫ್ಲೇಮ್ನಲ್ಲೇ ಇಟ್ಟು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ತುಂಬಾ ತೆಳ್ಳಗಿರುತ್ತೆ. ಹೋಟೆಲ್ಗಳಲ್ಲೆಲ್ಲ ಇದೇ ಥರನೇ ಮಾಡೋವಂಥದ್ದು. ಒಂದು ಎಣ್ಣೆ ಜಾಸ್ತಿ ಇಕ್ತಾರೆ, ಮತ್ತು ಇನ್ನು ನೀರನ್ನು ಅಷ್ಟೇ ಜಾಸ್ತಿ ಹಾಕ್ಕೊತಾರೆ. ಆವಾಗ ತುಂಬ ತೆಳ್ಳಗೆ ಉಪ್ಪಿಟ್ಟು ತುಂಬಾ ರುಚಿ ಇರುತ್ತೆ. ನೋಡಿ, ಈ ಅದಕ್ಕಿದೆ ಅಲ್ವಾ, ನೆಕ್ಸ್ಟ್ ಇನ್ನೊಂದೆರಡು ಸೆಕೆಂಡ್ಗೆಲ್ಲ ಅದು ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರನೇ ನೀರನ್ನು ಜಾಸ್ತಿ ಇಡೋ ಅಂಥದ್ದು. ನೋಡಿ, ಇದಾದಮೇಲೆ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಆದಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ಲಿಡ್ನ ಕ್ಲೋಸ್ ಮಾಡಿಬಿಡಿ. 2 ನಿಮಿಷ ಬಿಟ್ಬಿಡಿ. ಸ್ಟವ್ನು ಸಹ ಆಫ್ ಮಾಡ್ಕೊಳ್ಳಿ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಬೇಕಾಗತ್ತೆ. ಉಪ್ಪಿಟ್ಟಂತೂ ತುಂಬ ಬೇಗನೆ ಮಾಡಿಬಿಡ್ಬೋದು, ಜಾಸ್ತಿ ಏನು ಟೈಮ್ ತೊಗೊಳ್ಳೋದು ಇಲ್ಲ, ಜೊತೆಗೆ ರುಚಿಯಾಗೂ ಇರುತ್ತೆ. ನೋಡ್ತಾ ಇರ್ಬೋದು, ಫೈನಲಿ ಉಪ್ಪಿಟ್ಟು ರೆಡಿ ಆಗಿದೆ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಇನ್ನು ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಇದ್ದರೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮನೆಯಲ್ಲೇ ಹೆಪ್ಪಾಕಿರೋ ಅಂಥ ಮೊಸರಿತ್ತು, ಸೊ ಹಂಗಾಗಿ ಮೊಸರನ್ನ ಸರ್ವ್ ಮಾಡ್ತಾಯಿದ್ದೀನಿ. ಮೊಸರಿಗೂ ಜೊತೆಗೂ ಉಪ್ಪಿಟ್ಟು ತುಂಬಾ ರುಚಿ ಇರುತ್ತೆ. ನೋಡಿದ್ರಿ ಅಲ್ವಾ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಉಪ್ಪಿಟ್ಟನ್ನ ಮಾಡ್ತಾರೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನಾನು ತೋರಿಸಿರೋ ಥರ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. I hope ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ನ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.